ಪ್ರತಿಭೆಗಳು ಸೆಲೆಬ್ರಿಟಿಗಳಾಗಿದ್ದಾರೆ ಅಂತ ಸೆಲೆಬ್ರಿಟಿಗಳ ಲೈಫಲ್ಲಿ ಅವರ ದಾಂಪತ್ಯ ಜೀವನದಲ್ಲಿ ಏರುಪೇರುಗಳು ಆಗ್ತಾ ಇದ್ದಾರೆ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಏನು ಏನು ಹೇಳ್ತಾರೆ ಸೆಲೆಬ್ರಿಟಿಗಳ ಜೀವನ ಈ ಥರ ಏರುಪೇರು ಆಗ್ತಾ ಇರೋದ್ರ ಬಗ್ಗೆ ಸುಮ್ಕಿರೋ ಅಡ್ರೆಸ್ ಮಾಡೇನಿಲ್ಲ ಪಿ ಏನಂದ್ರೆ ನಾವು ನಾವು ಅರ್ಥ ಮಾಡ್ಕೋಬೇಕು ಯಾಕೆಂದ್ರೆ ನನ್ಗು ಬೇರೆಯವ್ರ ಲೈಫ್ಗು ಭಾರಿ ವ್ಯತ್ಯಾಸ ಇದೆ ನಾವು ಮೂರು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಶಾಲೆಗೆ ಹೋಗ್ತಾಯಿದ್ದವರು ಮೂರು ನಾಲ್ಕು ಕಿಲೋಮೀಟ್ರ್ ನಡ್ಕೊಂಡು ಎಷ್ಟೇಟಲ್ಲಿ ನಿಂಬೆಣ್ಣು ಕೂಯಿಸ್ಕೊಂಬಂದು ವ್ಯಾಪಾರ ಮಾಡ್ತಿದ್ದರು ಹೊಲ ಉಳ್ತಿದ್ದವರು ಟ್ರ್ಯಾಕ್ಟ್ರಲ್ಲಿ ಕೆಲಸ ಮಾಡ್ತಿದ್ದವನು ಆಮೇಲೆ ಕೂಲಿ ಕೆಲಸಕ್ಕೆ ಹೋಯ್ತಿದ್ದವರು ಅದಾದಮೇಲೆ ಸ್ಟ್ರಗಲ್ ಮೇಲೆ ಸ್ಟ್ರಗಲ್ ಸ್ಟ್ರಗಲ್ ಮೇಲೆ ಸ್ಟ್ರಗಲ್ ಮಾಡ್ಕೊಂಡ್ಬಂದಿರೋರು ನಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಲ್ಲ ಯಾಕೆಂದರೆ ಸೇಮ್ ನಾನು ಎಷ್ಟು ಕಷ್ಟಪಟ್ಟಿದ್ದೀನೋ ನನ್ನ ಹೆಣ್ತಿನೂ ಅಷ್ಟೇ ಕಷ್ಟಪಟ್ಟವಳೆ ಒಂದೊಂದು ರೂಪಾಯಿಗೂ ಎಷ್ಟು ವ್ಯಾಲ್ಯೂ ಇದೆ ಅಂತ ನಮಗೆ ಗೊತ್ತು ಕಣ್ಣೀರಿನ ಬೆಲೆ ಗೊತ್ತು ಸೊ ಹಂಗಿರುವಾಗ ನಮ್ಗೆ ಯಾವ್ದು ಸಮಸ್ಯೆ ಆಗಲ್ಲ ಸೊ ನೀವು ಆಗ ನೀವು ಕೇಳ್ತಿರೋ ಪ್ರಶ್ನೆಗೂ ನಮ್ಗೂ ಭಾರಿ ವ್ಯತ್ಯಾಸ ಇದೆ ಅವ್ರ ಲೈಫೇ ಬೇರೆ ನಮ್ಮ ಲೈಫೇ ಬೇರೆ ನಾನು ಅವ್ರನ್ನ ಜಡ್ಜ್ ಮಾಡೋಕ್ಕಾಗಲ್ಲ ನನ್ನ ಜಡ್ಜ್ ಮಾಡೋಕ್ಕಾಗಲ್ಲ ಯಾಕೆಂದ್ರೆ ನಮ್ದು ಅವ್ರದ್ದು ಲೈಫ್ ಸ್ಟೈಲೇ ಬೇರೆ ಥರ ಇದೆ ಅಲ್ವಾ ತುಕ್ಕಾಲಿ ಅಂದ್ರೆ ಬೇರೆ ಅವರೇ ಬೇರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಈಗ ಚನ್ನಶೆಟ್ಟಿ ನಿವೇದಿತ ಗೌಡರು ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಒಪ್ಪ ಏನಾದ್ರೂ ನಾನು ಏನು ಹೇಳಪ್ಪ ಯಾಕೆಂದರೆ ಅಲ್ಲಲ್ಲ ನಾನು ಹೇಳ್ದೇನಂದ್ರೆ ಗಂಡ ಹೆಂಡತಿ ಕಷ್ಟನೋ ಸುಖನೋ ಜೊತೆಯಾಗಿ ನ್ಯೂ ನ್ಯೂ ಆಗಿರಬೇಕು ಅದೇ ನಾವು ಆಸೆ ಕೊಡೋದು ನಾನು ನೀನು ಕೇಳಿರೋ ಪ್ರಶ್ನೆಗೆ ಒಂದೇ ಹೇಳೋದು ಭಗವಂತ ಮನಸ್ಸು ಮಾಡಿ ಅವ್ರ ಮನಸ್ಸನ್ನ ಚೇಂಜ್ ಮಾಡಿ ಇಬ್ರು ಒಂದಾಗ್ಲಿ ಅನ್ನೋದೇ ನನ್ನ ಆಸೆ ಯಾಕೆಂದ್ರೆ ತುಂಬ ವರ್ಷ ಜರ್ನಿ ಮಾಡಿದ್ದಾರೆ ಆ ನೆನಪುಗಳು ಅಳಿಸೋಗ್ಬಾರ್ದು ಹೋಗ್ಬಾರ್ದು ಇರಬೇಕು ಅನ್ನೋದೇ ನನ್ನ ಆಸೆ ಆ ಭಗವಂತನಲ್ಲಿ ಕೇಳ್ಕೊತೀನಿ ಅವರಿಬ್ಬರು ಒಂದಾಗಲಿ ಅಷ್ಟೇ ನನ್ನ ಆಸೆ ഓക്കേണു താങ്ക് യു